ನಮಸ್ಕಾರಪ್ಪ ಎಲ್ಲರಿಗೂ, ನಾನು Prema saundatti. ಇವತ್ತು ನೋಡ್ರಿ ಸಂಕ್ರಮಣದ ತಯಾರಿಗಳು ನಡ್ದೈತಿ ಮತ್ತು ಸಂಕ್ರಮಣ ಹೆಂಗೆ ಆಚರಿಸಿದ್ವು ಅಂತ ಎಲ್ಲನೂ ಡೀಟೇಲಾಗಿ ನಿಮ್ಮ ಜೊತೆ ಇವತ್ತು ನಾನು ಶೇರ್ ಮಾಡ್ಕೋತೇನೆ ರೀ. ಮೊದಲಿಗೆ ಮಾದ್ಲಿಗೆ ಈಗ ಎಲ್ಲ ಗೋಧಿ ಹುರ್ಕೋದು, ಶೇಂಗಾ ಚಟ್ನಿಗೆ ಶೇಂಗಾ ಹುರ್ಕೋದು, ಈ ಥರ ತಯಾರಿ ನಡ್ದೈತಿ ನೋಡ್ರಿ. ಈ ಥರ ಮಾಡ್ಕೋದು ಅದು ಒಂದು ದಿನ ಊಟಕ್ಕಾಗಿ ಒಂದು ಮೂರ್ನಾಲ್ಕು ದಿವಸದಿಂದ ಇದನ್ನು ತಯಾರಿ ಮಾಡ್ಕೋಬೇಕು ನೋಡ್ರಿ. ಮತ್ತು ಹಂಗೆ ಸಜ್ಜಿ ರೊಟ್ಟಿ ಮಾಡೋರನ ಪಾಪ ಒಂದು ವಾರದಿಂದನ ಮನ್ಯಾಗನ ಸಜ್ಜಿ ರೊಟ್ಟಿ ಮಾಡೋರ ಮನ್ಯಾಗನ ರೊಟ್ಟಿ ಬಡಿತಿರ್ತಾರೆ ನೋಡ್ರಿ ಒಲೆ ಹೊತ್ತಿಸಿ. ನಾವಂತೇನು ಕೊಂಡು ತರ್ತೇನೆ ರೀ, ಯಾಕಂದ್ರೆ ಸಜ್ಜಿ ರೊಟ್ಟಿ ಏನು ಭಾಳ ನಾವು ತಿನ್ನಂಗಿಲ್ಲ. ಸುಮ್ಮ ನೈವೇದ್ಯಗೆ ಮತ್ತು ಸುಮ್ಮ ಅವತ್ತು ಸಜ್ಜಿ ರೊಟ್ಟಿ ತಿನ್ಬೇಕನ್ನೋ ಪದ್ಧತಿನ ಸಂಬಂಧ ಒಂದು ಹನ್ನೊಂದು ರೊಟ್ಟಿ ಅಷ್ಟೇ ತರ್ತೇನೆ ನೋಡ್ರಿ. ಇದು ಬೆಂಗ್ಳೂರು ಸೈಡ್ ಹುಚ್ಚೆಳ್ಳು ಅಂತಾರಲ್ರಿ, ನಮ್ಮ ಸೈಡ್ ಗುರೆಳ್ಳು. ಇವನು ಎಲ್ಲ ಹುರಿದು ಇದ್ರದ್ದು ಚಟ್ನಿ ಮಾಡಬೇಕು. ಹಂಗೆ ಇನ್ನೂ ಎಲ್ಲ ನಮ್ಮ ಕಡೆ ಪುಂಡಿ ಪಲ್ಯ ಈ ಥರ ಭಾಳ ಭಾಳ ಮಾಡ್ತಾರೆ. ನಾನು ಇಷ್ಟ ಮಾಡೇನಿ ನೋಡ್ರಿ. ಯಾಕಂದ್ರೆ ತಿನ್ನೋರೇನು ಜಾಸ್ತಿ ಇರಂಗಿಲ್ಲ, ಮಾಡೋದ ಬಡ್ಬಡ್ಕೊಂಡು ಮಾಡೋದು, ಆದ್ರೆ ತಿನ್ನೋದು ಮಾತ್ರ ಸ್ವಲ್ಪ ಸ್ವಲ್ಪ ನೋಡ್ರಿ. ಎಳ್ಳು ಬೆಲ್ಲ ಮಾಡಾಕ ಎಳ್ಳನ್ನು ಹುರ್ಕೋತೇನೆ ರೀ. ಈಗ ಒಂದು ವಾಟೆ ಬಿಳಿ ಎಳ್ಳು ತೊಗೊಂಡೆ ಅಂದ್ರೆ ಅವು ಅದೇ ರೀತಿ ಒಂದು ವಾಟೆ ಕರಿ ಎಳ್ಳನ್ನು ತೊಗೊಂಡನ್ ನೋಡ್ರಿ. ಇವನ್ನೆಲ್ಲ ಚೆನ್ನಾಗಿ ಹುರ್ಕೊಂಡು ಇದಕ್ಕೆ ಬೆಲ್ಲ ಕೊಬ್ಬರಿ ಎಲ್ಲ ಸೇರಿಸಿ ಇದನ್ನು ಎಳ್ಳು ಮಾಡಬೇಕು. ಹಂಗೆ ಗೊತ್ತಿಲ್ಲಪ್ಪ ಅಂದ್ರೆ ನಂದು ಯೂಟ್ಯೂಬ್ ಚಾನಲ್ನಾಗ ಇದ್ರ ರೆಸಿಪಿ ಐತಿ, ಹೋಗಿ ಇದನ್ನು ನೀವು ನೋಡಿ ನೀವು ಟ್ರೈ ಮಾಡ್ಬೋದು. ನಿಜವಾದ ಎಳ್ಳು ಬೆಲ್ಲ ಹಂಚೋದಂದ್ರೆ ಇದು ನೋಡ್ರಿ. ಇವು ಕೊಂಡ ಪಾಕೆಟದ್ದು ತಂದು ಹಂಚ್ತವಲ್ಲ ಅದ್ರ ತಿಕ್ಕಂತಲೂ ಇದನ್ನು ಮಾಡಿ ಎಳ್ಳು ಬೆಲ್ಲ ಹಚ್ಬೇಕು ನೋಡ್ರಿ. ನಾವು ಇದನ್ನು ಕೊಟ್ಟ ನಾವು ನೀವು ಎಳ್ಳು ಬೆಲ್ಲದಂಗಿರುನು ಅಂತ ಹೇಳಿ ಸಂಬಂಧಗಳನ್ನು ಒಳ್ಳೆಯ ರೀತಿ ಬೆಳೆಸೋದಂಥ ಸಮಯ ನೋಡ್ರಿ. ಈ ಸಂಕ್ರಾಂತಿನ ಯಾಕೆ ಆಚರಿಸ್ತಾರಪ್ಪ ಅಂದ್ರೆ ಸೂರ್ಯ ಇದ್ದವ ಮಕರ ರಾಶಿ ಒಳಗೆ ಪ್ರವೇಶ ಮಾಡೋದ್ರಿಂದ ಅದಕ್ಕೆ ಮಕರ ಸಂಕ್ರಾಂತಿ ಅಂತ ಹೇಳಿ ಆಚರಿಸ್ತಾರಂತ ಹೇಳಿ ಮೊದಲಿಂದ ಹಿರಿಯರು ಮಾಡ್ಕೊತ ಬಂದಾರು ಮತ್ತು ಶಾಸ್ತ್ರವಾಗಿ ಐತಿ, ಅದಕ್ಕಾಗಿ ಇದನ್ನು ಆಚರಿಸೋದು ನೋಡ್ರಿ. ಇಷ್ಟು ಚಂದ ರೆಡಿ ಆಗ್ತೈತಿ. ಒಂದು ಸ್ವಲ್ಪ ಕೊಣ ಒಣ ಕೊಬ್ಬರಿ ಪುಡಿ ಹಾಕ್ಬೋದು, ಮತ್ತು ನೀವು ಬೇಕಂದ್ರೆ ಇದಕ್ಕೆ ಶೇಂಗಾನೂ ಹುರಿದು ಸಿಪ್ಪಿ ತೆಗೆದು ಹಾಕ್ಕೋಬೋದು, ಪುಟಾಣಿನೂ ಸ್ವಲ್ಪ ಗರಂ ಮಾಡಿ ಹಾಕ್ಕೋಬೋದು. ನಾನು ಮಾತ್ರ ಇವಿಷ್ಟ ಸೇರಿಸಿ ಎಳ್ಳು ಬೆಲ್ಲ ರೆಡಿ ಮಾಡೇನಿ ನೋಡ್ರಿ. ಬೆಲ್ಲಂತೆ ಕಾಣುವತ್ತೆಲ್ಲ ಕಲ್ಸೇನೆ ಹೋದ್ರು ಕೂಡೈತದ, ಹಾಗಾಗಿ ಅದು ಏನು ಅಷ್ಟೊಂದು ಕಾಣ್ವತ್ ನೋಡ್ರಿ. ಈ ಎಳ್ಳು ಬೆಲ್ಲ ಕೊಬ್ಬರಿ ಇದನ್ನೇನೈತ್ರಲ್ಲ ರಕ್ತ ಯಾರಿಗೆ ಕಡಿಮೆ ಇರ್ತೈತಲ್ಲ ಅವ್ರಿಗೂ ಕೊಡ್ಬೋದು ನೋಡ್ರಿ. ಇವಾಗ ಮಾದ್ಲಿಗೆ ಕೊಬ್ಬರಿ ತುರಿದು ಹಾಕಿ ನೀವು ಮಾಡೋರೆಲ್ಲ ಬೇರೆ ಬೇರೆ ನಾನು ಆ್ಯಡ್ ಮಾಡ್ತಾರೆ, ನನಗಿಷ್ಟ ಸೇರ್ತತಿ. ಇವತ್ತು ಸಂಕ್ರಮಣ ದಿನ ಮುಂಜಾನೆ ಮುಂಜಾನೆ ನೋಡ್ರಿ ಎಳ್ಳು ಹಾಕ್ಕೊಂಡು ಜಳಕ ಮಾಡ್ಬೇಕಂದಿದ್ರು, ಹಾಗಾಗಿ ಎಳ್ಳು ಹಾಕ್ಕೊಂಡು ಜಳಕ ಮಾಡಿ ಆಮೇಲೆ ಜಳಕ ಆದ ತಕ್ಷಣ ಓ ಯಾವುದಾದ್ರೂ ಒಂದು ಗಿಡಕ್ಕೆ ನೀವು ಬೇಡ್ಕೊಂಡು ನೀರು ಹಾಕ್ಬೇಕಂದಿದ್ರು ಅದನ್ನು ಯಾಕಪ್ಪ ಅಂದ್ರೆ ಇಡೀ ವರ್ಷಾನು ವರ್ಷ ಒಳ್ಳೆಯ ರೀತಿಲಿ ಹೋಗ್ಲಿ ಅಂತ ಹೇಳಿ ನಾನು ತುಳಸಿ ಗಿಡಕ್ಕೆ ಬೇಡ್ಕೊಂಡು ನಮಸ್ಕಾರ ಮಾಡಿ ನೀರು ತುಳಸಿ ಗಿಡಕ್ಕೆ ಅರ್ಪಣೆ ಮಾಡೇನಿ ನೋಡ್ರಿ. ಇವತ್ತು ಮತ್ತೆ ಒಂದೈತಿ, ಅದು ಏನಪ್ಪ ಅಂದ್ರೆ ಒಂದೇ ಗಂಡು ಮಕ್ಳು ಇದ್ದವ್ರದ್ದು ಅದನ್ನು ಏನೋ ಮಾಡ್ಬೇಕತ್ತಿತ್ತು, ಅದನ್ನೆಲ್ಲ ಮಾಡಿ ಬಂದೇನಿ. ವಿಡಿಯೋ ಪೂರ್ತಿ ನೋಡ್ರಿ ಅಂದ್ರೆ ನಿಮ್ಗೆ ಗೊತ್ತಾಗ್ತತಿ. ಒಂದೇ ಗಂಡು ಮಕ್ಳು ಇದ್ದವ್ರ ಯಾವ ಪದ್ಧತಿ ಮಾಡ್ಬೇಕಂದಿದ್ರು ಅದನ್ನು ಮಾಡಿ ಮುಗ್ಸೇವಿ. ಅದನ್ನು ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೇನು ನೋಡ್ರಿ. ಬರ್ರಿ ಈಗ ಇನ್ನು ರೆಸಿಪಿಗಳ ಮಾಡ್ಕೋದೇನು ರೆಸಿಪಿನ ಹಿಡ್ದಿಲ್ಲ, ಎಲ್ಲ ಮಾಡ್ಕೊಂಡು ರೆಡಿ ಆಗೋದು ನಾನು ಇದನ್ನು ಮಾಡೇನಿ. ಮೊಸರನ್ನ ಮಾಡೇನಿ, ಶೇಂಗಾ ಚಟ್ನಿ ಅವೆಲ್ಲ ಹುರಿಯತ್ತಿದ್ನಲ್ಲ ಎಲ್ಲ ರೆಡಿ ಆಗ್ಯಾವ ನೋಡಿ. ಗುರುಳ ಚಟ್ನಿ ಹಿಂಗೆ ಎಲ್ಲನೂ ರೆಡಿ ಮಾಡ್ಕೊಂಡು ದೇವ್ರಿಗೆ ನೈವೇದ್ಯಗೆ ತಾಟ ರೆಡಿ ಮಾಡೇನಿ ನೋಡ್ರಿ. ಈ ಫಸ್ಟ್ ದೇವ್ರಿಗೆ ನೈವೇದ್ಯ ಮಾಡಿ ಆಮೇಲೆ ಡಬ್ಬಿ ಕಟ್ಟಕ್ಕೆ ಸ್ಟಾರ್ಟ್ ಮಾಡೋದ್ರಿ. ಮೊದ್ಲು ನೈವೇದ್ಯ ಆದ ತಕ್ಷಣ ನಮ್ಮ ಯಜಮಾನ್ರಿಗೆ ಡಬ್ಬಿ ಕಟ್ನಿ, ಯಾಕಂದ್ರೆ ಹನ್ನೊಂದುವರೆಗೆ ಅಂದ್ರೆ ಅವ್ರದ್ದು ಡ್ಯೂಟಿ ಟೈಮ ಮತ್ತು ಅವ್ರಿಗೆ ಕಟ್ಬೇಕಿರ್ತೈತಿ. ಮುಂದೆ ಅವ್ರು ಬೆಳಗಾವ್ಗೆ ಹೋಗಿ ಊಟ ಮಾಡೋರು ಇರ್ತಾರೆ. ಹಾಗಾಗಿ ನಮ್ಮ ಯಜಮಾನ್ರಿಗೆ ಡಬ್ಬಿ ಕಟ್ಟೀನಿ ನೋಡ್ರಿ. ಇದನ್ನು ಇಷ್ಟು ಒಂದು ಟೈಮಕ್ಕೆ ಇಷ್ಟು ಎಲ್ಲ ನಮಗೆ ತಿನ್ನಕ್ಕೆ ಆಗಂಗಿಲ್ಲ ಖರೆ, ಆದರೂ ಬಡಬಡ್ಕೊಂಡು ಬಡಬಡ್ಕೊಂಡು ಮಾಡ್ಬೇಕು ನೋಡ್ರಿ. ನಂದು ಒಬ್ಬಾಕಿದಲ್ಲ ಎಲ್ಲ ಹೆಣ್ಮಕ್ಳದು ಇದು ಸಡಗರ ನೋಡ್ರಿ. ಈ ಒಂದು ದಿನಕ್ಕಾಗಿ ಇಷ್ಟೆಲ್ಲ ಬಡಬಡ್ಕೊಂಡು ಮಾಡ್ತೇವೆ ಅಂಥೇಳಿ ಅದಕ್ಕೆ ಮತ್ತು ಹಬ್ಬನೂ ಚಂದ ಆಗ್ತತಿ. ಮತ್ತು ಎಲ್ಲರೂ ಸಂಬಂಧಿಕರಾತು ಫ್ರೆಂಡ್ಸ್ ಆತು, ಇದು ಒಂದು ಕೂಡಾಕಂತೂ ಒಂದು ಇದೊಂದು ನೆಪ ನೋಡ್ರಿ ಅಷ್ಟೆ. ಇವಾಗ ಏನೈತ್ರಲ್ಲ ಅಡ್ಗೆ ಕಟ್ಕೊಂಡ ನಮ್ಮ ತಂಗಿ ನಾವು ಸಾನ್ವಿ ಎಲ್ಲರೂ ಕೂಡಿ ಇಲ್ಲಿ ನಮ್ಮ ಜಾಕೋಲ್ ಐತೆ ಸೌದತ್ಯಾಗ, ಜಾಕೋಲ್ಗೆ ಹೋಗಾಕ ರೆಡಿ ಆಗ್ಯಾವ ನೋಡ್ರಿ. ಎಲ್ಲ ಡಿಕ್ಕಿ ಒಳಗೆ ಇಟ್ಕೊಂಡು ಹೊಂಟು. ಎದುರುಗ ಇದು ಅಲ್ರಿ ವಾ ಬಣ್ಣದ ಹುಣ್ಣಿಮೆ ಇತ್ತು ಜೋಗುಳ ಬಾವಿ ರೋಡ್ ಈ ಕಡೆ ಹೋದ್ರೆ ಜೋಗುಳ ಬಾವಿ ಫುಲ್ ಗದ್ಲ ರೀ. ಇದೆಲ್ಲ ಗುಡ್ಡದ್ದನ ಗದ್ಲಿತ್ತು ಎಲ್ಲ. ಅದು ಮಂದಿಯೆಲ್ಲ ಹೊಳಿ ದಂಡಿಗೆ ಜಳಕಕ್ಕೆ ಬಂದಿದ್ರು. ನಿಮಗೆ ಅದನ್ನು ವಿಡಿಯೋ ತೋರ್ಸಾತ ನೋಡ್ರಿ. ಫುಲ್ ಗದ್ಲೈತಿ. ಏನು ಬ್ಯಾಡ ಅದೇನು ಬ್ಯಾಡ ಅಂದ್ರೆ ಬ್ಯಾಡ ಬಿಡ್ರಿ, ಫುಲ್ಲು ಹೊಳಿ. ನಮ್ಗೆ ಸೌದತ್ತಿ ಅವ್ರಿಗೆ ಹೋಗಿ ಊಟ ಮಾಡೋಕೆ ಕೂತು ಊಟ ಮಾಡೋಕೆ ಜಾಗ ಇಲ್ದಂಗೆ ಆಗಿಬಿಟ್ಟಿತ್ತು ನೋಡ್ರಿ ಈ ವರ್ಷ. ವರ್ಷ ಆಗಿರಂಗಿಲ್ಲ, ಈ ವರ್ಷ ಆಗಿತ್ತು ನೋಡ್ರಿ ಬಣ್ಣದ ಹುಣ್ಣಿಮೆ ಕೂಡಿತ್ತನ್ನಾನ. ಹಾಗಾಗಿ ಯಾಕಂದ್ರೆ ಎಲ್ಲಮ್ಮ ರಂಡಿ ಹುಣ್ಣಿಮೆದಿಂದ ಮುತ್ತೈದೆ ಹುಣ್ಣಿಮೆಗೆ ಬಂದಿರ್ತಾಳ, ಅದಕ್ಕೆ ತಾಳಿ ತೆಗೆದಿರ್ತಾರೆ, ಈಗ ತಾಳಿ ಕಟ್ತಾರಂತ ಹೇಳಿ ಈ ಮುತ್ತೈದೆ ಹುಣ್ಣಿಮೆ ಜೋರು ಆಚರಿಸ್ತಾರಲ್ಲ, ಅದಕ್ಕಾಗಿ ಎಲ್ಲರೂ ಬಂದಿದ್ದರು. ಹೀಗಾಗಿ ನಾವು ಮತ್ತು ಜಾಗ ಹುಡುಕೊಂಡು ಒಂದು ಕಡೆ ಬಂದು ನೋಡ್ರಿ. ಹೋದ ವರ್ಷದಿಕ್ಕನು ಈ ವರ್ಷ ನೀರು ಭಾಳ ಐತಿ. ನಂದು ಹೋದ ವರ್ಷದ ವಿಡಿಯೋ ನೋಡ್ರಿ ನೀವು, ಅದ್ರೊಳಗೆ ನೀರು ಎಲ್ಲಿಗೈತಿ, ಈ ಸಲ ಎಲ್ಲೈತಿ, ಭಾಳ ಅಂದ್ರೆ ಭಾಳ ಸಮೀಪ ಬಂದೈತಿ ನೋಡ್ರಿ ನೀರು. ಆದ್ರೆ ತೆಗ್ಗು ಮಾತ್ರ ಭಾಳ ದೊಡ್ಡ ದೊಡ್ಡ ಅದಾವು. ಅಕಸ್ಮಾತ್ ಮೈ ಮರ್ತು ಏನಾರ ಒಂದೇ ಹೆಜ್ಜೆ ಮುಂದಿಟ್ರೆ ಮುಗೀತು ನೋಡ್ರಿ. ಎಲ್ಲೆಲ್ಲಿ ತೆಗ್ಗದಾವ ಗೊತ್ತಿಲ್ಲ. ಇದು ಈ ನಮ್ನಿ ಹೈಟ್ ಐತ್ರಲ್ಲ, ನಾವು ವರ್ಷ ಹೋಗ್ತೇವೆ, ಅದೇನು ನಮ್ಮ ಮನೆಯ ಎರಡು ಅಂತಸ್ತಿನ ಮನೆ ಅಷ್ಟು ಹೈಟ್ ಐತ್ರಿ ಇದು ತೆಗ್ಗು. ಆದ್ರೆ ನೀರು ನಿಂತಿದ್ದಕ್ಕೆ ಅನಿಸ್ವತ್ತು. ಹಂಗಾಗಿ ಮತ್ತು ಇವತ್ತು ಹೊಳಿ ಗಂಗವ್ವನ ಪೂಜೆ ಮಾಡೋದಿರ್ತತಿ. ಹೊಳಿ ಗಂಗವ್ವನ ಪೂಜೆ ಮಾಡಿ ಆಕಿಗೂ ನೈವೇದ್ಯ ತೋರಿಸಿ ಆಮೇಲೆ ನಾವು ಬಂದ ಕೂತ ಊಟ ಮಾಡೋದಿರ್ತೈತಿ ನೋಡಿ. ನಮ್ಮ ಉತ್ತರ ಕರ್ನಾಟಕದಾಗ ಈ ಥರ ಆಚರಿಸ್ತು ನೋಡ್ರಿ ಸಂಕ್ರಮಣ. ನಿಮ್ಮ ಕಡೆ ಎಲ್ಲ ಯಾವ ರೀತಿ ಆಚರಿಸ್ತೀರಿ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸೋದಂತಿ ಮರಿಬೇಡ್ರಿ.
ನಮ್ಮಲ್ಲಿದ ಎಲ್ಲರೂ ನೋಡ್ರಿ ಮಾದ್ಲಿ, ಸಜ್ಜಿ ರೊಟ್ಟಿ, ಚಟ್ನಿಗಳ, ಪುಂಡಿ ಪಲ್ಯ, ಕುಚ್ಚು ಖಾರ ಎಲ್ಲ ವೆರೈಟಿ ವೆರೈಟಿಯನ್ನು ಮಾಡಿರ್ತಾರೆ. ಮತ್ತು ಇವಾಗ ಏನೈತ್ರಲ್ಲ ನಮ್ಮ ಸೈಡ್ ಗಜ್ಜರಿ, ಸೌತೆಕಾಯಿ ಅಂದ್ರೆ ಎಲ್ಲ ಹೊಸ ಬೆಳೆ ಮತ್ತು ಹೊಸ ಇದು ಬಂದಿರ್ತೈತೆ ಅಂತೇಳಿ ಅದಕ್ಕಾಗಿ ಎಲ್ಲನೂ ಹೊಸ ಹೊಸವನ್ನ ಹಾಕಿ ಅಡುಗೆ ಮಾಡಿ ದೇವ್ರಿಗೆ ಮತ್ತು ಭೂಮಿ ತಾಯಿಗೆ ಮತ್ತು ಹೊಳಿಗಂಗವ್ಗ ಧನ್ಯವಾದಗಳನ್ನು ಅರ್ಪಿಸುವಂಥ ಟೈಮ್ ನೋಡ್ರಿ ಇದು. ಅಲ್ಲಿ ನೋಡ್ರಿ ಅಯ್ಯಪ್ಪ ಸ್ವಾಮಿಗಳು ಆಗ್ತಾರೋ ಕುಣದು ಕುಣದ ಇಲ್ಲಿ ಅರ್ಬಿ ನೋಡ್ರಿ ಹೆಂಗೆ ಒಗಿತಾರೋ ಅವಕ್ಕೇನು ಬೆಲೆ ಇಲ್ಲ ನೋಡ್ರಿ. ಮಾಲಿ, ಅಯ್ಯಪ್ಪ ಸ್ವಾಮಿ ಮಾಲಿ ಮತ್ತು ಇದು ಅರ್ಬಿ ಆಗುವಾಗ ಎಷ್ಟು ಭಕ್ತಿಲಿ ಆಗಿರ್ತಾರಲ್ಲ ಅರ್ಬಿನೂ ಅಷ್ಟು ಭಕ್ತಿಲೇನ ತೆಗೆದಿಡ್ಬೇಕ್ರಿ. ಈಗ ತುಳ್ದಾಡ್ರ ಮಾಡ್ರೆ ಅದು ನಮಗೆ ಹತ್ತಂಗಿಲ್ಲ ಪಾಪ, ಅವ್ರು ಯಾರು ಮಾಡಿ ಹಿಂಗೆ ಒಗೆದು ಹೋಗಿರ್ತಾರಲ್ಲ ಅವ್ರಿಗೆ ನೋಡ್ರಿ ಅದು. ಆದರೂ ಅಯ್ಯಪ್ಪ ಸ್ವಾಮಿಗಳು ಆದವ್ರು ಒಂದು ಸ್ವಲ್ಪ ವಿಚಾರ ಮಾಡಿರಿ, ಹಿಂಗೆ ಒಗೆದು ಹೋಗಾಕೆ ಹೋಗ್ಬ್ಯಾಡ್ರಿ. ಇವಾಗ ಏನೈತ್ರಲ್ಲ ಹೊಟ್ಟೆ ಅಂತ ಹಸ್ದಿತ್ತು, ನಮ್ಮ ಯಜಮಾನ್ರಿಗಂತ ಸೂಟಿ ಇಲ್ಲ. ಹೀಗಾಗಿ ಮಕ್ಕಳು ಕರ್ಕೊಂಡು ನಾವು ನಮ್ಮ ತಂಗಿ ಎಲ್ಲ ಬಂದು ಬಂದು ಸ್ಟಾರ್ಟ್ ನೋಡ್ರಿ ಊಟ ಮಾಡಕ್ಕೆ. ಯಾಕಂದ್ರೆ ಮುಂಜಾನಿಂದ ಇದನ್ನ ಮಾಡೋದು ಹೆಚ್ಚಾಗಿರ್ತೈತಿ. ಹಾಗಾಗಿ ಯಾವಾಗ ಉಂಡೇವೋ ಯಾವಾಗಿಲ್ಲೋ ಅಂಥೇಳಿ ಸ್ಟಾರ್ಟ್ ನೋಡ್ರಿ ಊಟ ಉಣ್ಣಾಕ. ಬರ್ರಿ ಊಟ ಮಾಡೋನು. ಹೀಗೆಲ್ಲ ಊಟ ಮಾಡಿ ಸ್ವಲ್ಪ ಹೊತ್ತು ಕೂತು ಹಂಗೆ ಮತ್ತು ನಮ್ಮ ಮಗಳ ಫ್ರೆಂಡ್ ಮುಬೀನಾನು ಬಂದಳು, ಆಕಿ ಊಟ ಮಾಡ್ಲು. ನೋಡ್ಬೋದು ನೀವು ಅಲ್ಲಿ ಎಷ್ಟು ಮಂದಿ ಅಂದ್ರೆ ಮಂದಿ ತುಂಬೈತ್ರಿ. ಎಲ್ಲಿ ನೋಡ್ತೀರಿ ಅಲ್ಲೆಲ್ಲ ಮಂದೇ ಮಂದಿ. ಈ ವರ್ಷ ಗುಡ್ಡದ ಜಾತ್ರೆ ಮಂದಿ ಎಲ್ಲ ಕೂಡಿ ಗದ್ದಲಾಗಿಬಿಟ್ಟಿತ್ತು. ಇವ್ರು ಖಾಲಿ ಕೂತು ಏನು ಮಾಡತ್ತಾರ ಅಂದ್ರೆ ಬಾಟಲ್ ಕ ಹಳ್ಳ ತುಂಬಿ ಒಗದು ಅದಕ್ಕೆ ಕಲ್ಲು ಒಕ್ಕೋತ ಒಕ್ಕೋತ ಕೂತು ಬಿಟ್ಟಾರ ನೋಡ್ರಿ. ಇದು ಒಂದು ಆಟ ಮಜಾ. ಹೀಗೆಲ್ಲ ನಾವು ವರ್ಷ ಪ್ರತಿ ವರ್ಷವೂ ಇಲ್ಲಿ ಜಾಕೋಲ್ಕನ ಹೋಗಿ ಅಡುಗೆ ಮಾಡಿ ಕಟ್ಕೊಂಡು ಊಟ ಮಾಡಿ ಮಜಾ ಮಾಡಿ ಬರ್ತೇವೆ ನೋಡ್ರಿ. ನಾ ಮಾಡಿರುವಂಥ ಲಾಗ್ ನಿಮಗೇನಾದರೂ ಇಷ್ಟ ಆಯ್ತಪ್ಪ ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸವಾಗಿದ್ದವ್ರ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ. ಹೇಳಿನಲ್ರಿ ನಾನು ಒಂದ ಗಂಡು ಮಗ ಇದ್ದವ್ರ ಏನೋ ಐದು ದಿನ ದೀಪ ಹಚ್ಚಿ ಲಾಸ್ಟ್ನೇ ದಿನ ಉಡಿ ತುಂಬಬೇಕಂದಿದ್ರು. ಹಾಗಾಗಿ ನಾನು ಈಗ ಐದನೇ ದಿನಕ್ಕೆ ಇಲ್ಲಿ ದ್ಯಾಮದುರ್ಗನ ಗುಡಿಗೆ ಬಂದೇವಿ. ಬಂದು ಎಲ್ಲ ನೋಡ್ರಲ್ಲ, ಎಲ್ಲ ಹೆಣ್ಮಕ್ಳು ಬಂದಾರ. ಅಂದ್ರೆ ಒಬ್ಬೊಬ್ರು ಗಂಡು ಮಗ ಇದ್ದವ್ರ ಬಂದು ಮಾಡ್ಬೇಕಂತಂದಿದ್ರು. ಆ ಪದ್ಧತಿ ನಾನು ಈಗ ನಾನು ನಮ್ಮ ತಂಗಿ ಕೂಡಿ ಬಂದೇವು ನೋಡ್ರಿ ದೇವ್ರ ಗುಡಿಗೆ. ಎಷ್ಟು ಗದ್ಲಿತ್ತಲ್ರಿ, ಭಾಳ ಅಂದ್ರೆ ಭಾಳ ಗದ್ಲಿತ್ತು. ಅಂತೂ ಇಂತೂ ಒಟ್ಟು ದೇವಿಗೆ ನಮಸ್ಕಾರ ಮಾಡಿ ಉಡಿ ತುಂಬಿ ಐದು ದೀಪ ಹಚ್ಚಿ ಬಂದು ನೋಡ್ರಿ. ನೀವು ಹೆಂಗೆ ಮಾಡೀರಿ ಏನ ಅಂತ ತಿಳಿಸ್ರಿ. ಯಾರಾದರೂ ಈಗ ನೋಡಿದ್ರಿ ಅಂದ್ರೆ ನೀವು ಮಾಡಿರ್ಕಿಲ್ಲ ಅಂದ್ರೆ ಈಗಾದರೂ ಹೋಗಿ ದ್ಯಾಮದುರ್ಗವ್ವ ಗುಡಿಗೆ ಹೋಗಿ ನಿಮ್ಮಲ್ಲಿ ಯಾವುದೋ ದೇವಿ ಇದ್ಲಂದ್ರೆ ಆ ದೇವಿಗಾದರೂ ಹೋಗಿ ಐದು ದೀಪ ಹಚ್ಚಿ ಉಡಿ ತುಂಬಿ ಬರ್ರಿ. ನಾ ಹೇಳಿರೋ ಮಾಹಿತಿ ನಿಮಗೇನಾದರೂ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತು ಪಾಪ ಗೊತ್ತಿಲ್ದಾರೋ ಅವರು ಉಡಿ ತುಂಬಲಿ. ಮತ್ತೆ ಸಿಗೋಣಂತ ಮುಂದಿನ ಲಾಗ್ನ್ಯಾಗ. ಧನ್ಯವಾದಗಳು.
ಇಲ್ಲಿ ಹೊರಗೆ ದೀಪ ಹಚ್ಚಿಬಿಟ್ಟಿದ್ರು. ಅದ್ರೊಳಗೆ ನಾವು ಎಣ್ಣೆ ಬತ್ತಿ ಹಾಕಿ ದೀಪ ಹಚ್ಚಿ ಬಂದು ನೋಡ್ರಿ. ಲಾಸ್ಟ್ ಮನೆಗೆ ಬಂದು ಎಳ್ಳು ಬೆಲ್ಲ ಕೊಟ್ಟ ಈ ರೀತಿ ಸಂಕ್ರಾಂತಿ ಆಚರಿಸೋದು ನೋಡ್ರಿ. ನಮ್ಮಲ್ಲಿ ಇದೇ ರೀತಿ ಎಳ್ಳು ಬೆಲ್ಲ ಕೊಡುವ ಪದ್ಧತಿ ನೋಡ್ರಿ. ನಾವು ನೀವು ಎಳ್ಳು ಬೆಲ್ದಂಗೆ ಇರುಣ್ರಿ. ನಮ್ಮ ವಿಡಿಯೋ ನೋಡಿರುವಂಥ ಎಲ್ಲರಿಗೂ ಧನ್ಯವಾದಗಳು. ಇಷ್ಟ ಆದ್ರೆ ಶೇರ್ ಮಾಡಿರಿ. ಮತ್ತೆ ಸಿಗುಣಂತ ಮುಂದಿನ ಲಾಗ್ನ್ಯಾಗ.